ಹಾಯ್ ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲೇ ಮಾಡುವಂಥ ಗೋಧಿ ಹಿಟ್ಟಿನ ಬಿಸ್ಕೆಟ್ನ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೇಕಾದಂಥ ಐಟಮ್ಗಳು ಒಂದು ಕಪ್ ತುಪ್ಪ, ಒಂದು ಕಪ್ ಪುಡಿ ಮಾಡಿರುವ ಸಕ್ಕರೆ, ಹಾಗೆ ಒಂದು ಕಪ್ ಗೋಧಿ ಹಿಟ್ಟು, ಬೇಕಿಂಗ್ ಸೋಡಾ, ಹಾಗೆ ಹಾಲು. ಅಂದರೆ ಕನ್ಸಿಸ್ಟೆನ್ಸಿಗೆಗೋಸ್ಕರ ಯೂಸ್ ಮಾಡ್ತಾಯಿದ್ದೀವಿ ಹಾಲನ್ನ. ಮಾಡುವ ವಿಧಾನ ಏನಪ್ಪ ಅಂದರೆ, ಒಂದು ಬೌಲ್ಗೆ ತುಪ್ಪ, ಅಂದರೆ ನಾವು ತೊಗೊಂಡಿರೋ ಒಂದು ಕಪ್ ತುಪ್ಪ, ಹಾಗೆ ಒಂದು ಕಪ್ ಸಕ್ಕರೆ ಪುಡಿ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಕಪ್ ಗೋಧಿ ಹಿಟ್ಟು ಹಾಕ್ಕೋಬೇಕು. ಆ ಗೋಧಿ ಹಿಟ್ಟು ಹಾಕ್ಕೊಂಡು ಆ ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡು ಹಾಗೆ ಸ್ವಸ್ವಲ್ಪನೇ ಸ್ವಸ್ವಲ್ಪನೇ ಹಾಲನ್ನ ಹಾಕ್ತಾ ಹಾಕ್ತಾ ನಾವು ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿದ ನಂತರ ಅದನ್ನು ಒಂದು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಅಂತ ಅಲ್ಲ, ಸ್ವಲ್ಪ ಸ್ಮೂತಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಹದಕ್ಕೆ ಬರೋ ತನಕ ಸ್ಮೂತ್ ಹದ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಅದು ನೆನೆಯೋದಕ್ಕೆ ಬಿಡಬೇಕು. ಅಂದರೆ ಅದು ಸೆಟ್ಟಾಗುತ್ತೆ. ನೆನೆ ಅದಾದಮೇಲೆ ಟೆನ್ ಮಿನಿಟ್ಸ್ ಆದಮೇಲೆ ಅದನ್ನು ಒಂದು ಪ್ಲೇಟು, ಒಂದೆರಡು ತಟ್ಟೆಗಳು ತೊಗೊಂಡ್ಬಿಟ್ಟು ಅದಕ್ಕೆ ತುಪ್ಪ ಸವರಿ ಇಟ್ಕೊಂಡಿರಬೇಕು. ತುಪ್ಪ ಸವರಿ ಇಟ್ಕೊಂಡಿರೋ ತಟ್ಟೆ ಮೇಲೆ ನಾವು ಈ ಗೋಧಿ ಹಿಟ್ಟು ನಾವು ಕಲಿಸ್ಕೊಂಡಿರ್ತೀವಲ್ಲ ಬಿಸ್ಕೆಟ್ ಮಾಡೋದಕ್ಕೆ, ಅದನ್ನು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಿಸ್ಕೆಟ್ಗಳು ಬಿಲ್ಲೆ ಆಗಿ ಕೈಯಲ್ಲೇ ತಟ್ಕೊಂಡ್ಬಿಟ್ಟು ಆ ಪ್ಲೇಟಲ್ಲಿ ಇಟ್ಕೋಬೇಕು. ಆನಂತರ ಅವು ಎಲ್ಲ ಬಿಸ್ಕೆಟ್ನ ನಾವು ರೆಡಿ ಮಾಡ್ಕೊಂಡ ನಂತರ ನಾವು ಗ್ಯಾಸ್ ಮೇಲೆ ತವಾ ಅಥವಾ ಏನಂತೀವಿ ನಾವು ಫ್ರೈ ಪ್ಯಾನಲ್ಲಿ, ಇವೆರಡನ್ನು ಅಥವಾ ಒಂದೇ ತವಾ ಇದ್ದರೆ ಎರಡು ತವಾನೇ ಯೂಸ್ ಮಾಡ್ಬೋದು. ಅದನ್ನು ಒಂದು ಐದು ನಿಮಿಷ ಮುಚ್ಚಿಬಿಟ್ಟು ಐದು ನಿಮಿಷ ಹವೆಯಲ್ಲಿ ಬಿಡಬೇಕು. ಅಂದರೆ ಸ್ವಲ್ಪ ಹೀಟ್ ಆಗೋ ತನಕ ತವಾಗಳು ಮುಚ್ಚಿ ಇಡಬೇಕು. ಹೀಟ್ ಆದಮೇಲೆ ನಾವು ಏನು ಪ್ಲೇಟಲ್ಲಿ ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೊಂಡಿಟ್ಟಿರ್ತೀವೋ ಆ ಪ್ಲೇಟ್ಗಳನ್ನ ಅದರಲ್ಲಿ ಇಡಬೇಕು. ಅಂದರೆ ತವಾದಲ್ಲಿ ಇಟ್ಬಿಟ್ಟು ಮುಚ್ಚಿ ಲೋ ಫ್ಲೇಮಲ್ಲಿ ಒಂದು twenty five minute sorry twenty to twen twenty fifteen to twenty minutes low ಫ್ಲೇಮಲ್ಲೇ ನಾವು ಬೇಯಿಸ್ಕೋಬೇಕು. ಯಾವುದೇ ರೀತಿ ಅದು ತೆಗಿಯೋದು ಓಪನ್ ಮಾಡೋದು ಅದೆಲ್ಲ ಮಾಡಬಾರ್ದು. Twen fifteen to twenty minutes ಅದರೊಳಗಡೆ ಫಿಫ್ಟೀನಲ್ಲೂ ಆಗುತ್ತೆ. ಆಗಿಲ್ಲ ಅಂತ ಒಂದು ಸಲ ಚೆಕ್ ಮಾಡಿದ್ರೆ ನೆಕ್ಸ್ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಮತ್ತೆ ಚೆಕ್ ಮಾಡಿದ್ರೆ ಆಗಿರುತ್ತೆ. ಸೊ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಟ್ವೆಂಟಿ ಮಿನಿಟ್ಸಲ್ಲಿ ಆದಮೇಲೆ ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡಬೇಕು. ಅದನ್ನು ಆ ಪ್ಲೇಟ್ಗಳನ್ನೆಲ್ಲ ಹೊರಗಡೆ ತೆಗೆದ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ತೆಗೆದು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡಬೇಕು. ಕೂಲ್ ಆದ ತಕ್ಷಣ ಅದು ಚೆನ್ನಾಗಿ ತಳ ಬಿ ಹಿಡ್ಕೊಂಡಿರಲ್ಲ, ಅಂದರೆ ತಳ ಹಿಡ್ಕೊಂಡಿಲ್ಲ ಅಂದರೆ ಚೆನ್ನಾಗಾಗಿದೆ ಅಂತ ಅರ್ಥ, ಸ್ಮೂತಾಗಿ ಆಗುತ್ತೆ. ಸೊ ಇದನ್ನು ಮನೆಯಲ್ಲೇ ಮಾಡ್ಕೋಬೋದು. ಸಣ್ಣ ಮಕ್ಳಿಗೆ ಔಟ್ಸೈಡು ಫುಡ್ಡು ತಗೊಂಬಂದು ಕೊಡೋದ್ಕಿಂತ ಮನೆಯಲ್ಲೇ ಇರೋದರಲ್ಲೇ ಯೂಸ್ ಮಾಡಿಕೊಂಡು ಮಾಡಿದ್ರೆ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನು ಓವನ್ನೇ ಬೇಕು ಅಂತ ಏನಿಲ್ಲ, ಗ್ಯಾಸ್ ಒಲೆಗಳ ಮೇಲೆ ಕೂಡ ಮಾಡ್ಕೋಬೋದು. ಸೊ ಇದು ಕೂಡ ಒಂದು ಈಸಿ ರೆಸಿಪಿ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.